bjp JDS ಅಭ್ಯರ್ಥಿ ramesh gigajanagi ನಾಮಪತ್ರ ಸಲ್ಲಿಕೆ, ಸಾಥ್ ನೀಡಿದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ವಿಜಯಪುರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿಯ ಅಭ್ಯರ್ಥಿಯಾದ ramesh gigajanagi ಅವರು ನಗರದ ಶಿವಾಜಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೂ ಬೃಹತ್ ರ್ಯಾಲಿಯ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಬಿಜೆಪಿ ನಾಯಕರೊಂದಿಗೆ ನಾಮಪತ್ರವನ್ನು ಸಲ್ಲಿಸಿದರು. ದರ್ಬಾರ ಮೈದಾನದಲ್ಲಿ ಬೃಹತ್ ಮಟ್ಟದ ಸಭೆಯನ್ನು ಕೂಡ ಈ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಭೆಯಲ್ಲಿ ಮಾಜಿ ಶಾಸಕ ಸಿ ಟಿ ರವಿ ಅವರು ಮಾತನಾಡಿದರು. ಅದಾದ ನಂತರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಮಾತನಾಡಿದರು. ಕೊನೆಯದಾಗಿ ramesh gigajanagi ಅವರು ಕೂಡ ಮಾತನಾಡಿದರು. ನೀವು ನನಗೆ ಹನ್ನೆರಡು ಬಾರಿ ಚುನಾವಣೆಯಲ್ಲಿ ಗೆಲ್ಲಿಸಿದ್ದೀರಿ, ನಾನು ತುಂಬ ಅದೃಷ್ಟವಂತ ಅಂತ ಈ ಸಭೆಯಲ್ಲಿ ಅವರು ಹೇಳಿದರು. ವರದಿ ಭೀಮಾಶಂಕರ್ ನಗಡಟ್ಟಿ.
ನಮ್ಮ ದೇಶದ ಸೈನಿಕರಿಗೆ ಕಾಶ್ಮೀರದಲ್ಲಿ ಕಲ್ಲು ಹೊಡಿತಿದ್ರು. ಮೋದಿ ಬಂದ್ಮೇಲೆ ಹೇಳಿದ್ರು, ನೀವು ಉತ್ತರ ಕೊಡಬೇಕಾಗಿಲ್ಲ, ನಿಮ್ಮ ಬುಲೆಟ್ ಉತ್ತರ ಕೊಡ್ಲಿ ಅಂತ ಹೇಳಿದ್ರು. ಅವತ್ತಿನಿಂದ ಎಲ್ಲ ಬಂದಾಯ್ತಲ್ಲ. ಅಂದ್ರೆ ಮತ್ತೆ ಕಲ್ಲೋಡಿಯ ಅಂಗಡಿ ತೆರಿಬೇಕಾ? ಮತ್ತೆ ಭಯೋತ್ಪಾದನೆಗೆ ಬಲ ಬರಬೇಕಾ? ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡಕ್ ಬಂದಿದ್ದೇನೆ. ಈ ಚುನಾವಣೆ ದೇಶ ಉಳಿಸೋ ಚುನಾವಣೆ, ಈ ಚುನಾವಣೆ ದೇಶ ಉಳಿಸೋ ಚುನಾವಣೆ.
ನಾವು ಈ ಸಲ ನರೇಂದ್ರ ಮೋದಿ ಅವ್ರನ್ನ ಬಿಜಾಪುರನಿಂದ ramesh gigajanagi ಮೋತಿ ನೋಡಿ ಅಲ್ಲ, ನನ್ನ ಮೋತಿ ನೋಡಿ ಅಲ್ಲ, ನಮ್ಮ ದೇಶದ ಸಲುವಾಗಿ ನಾವು ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಅದ. ನನಗೆ ಗ್ಯಾರಂಟಿ ಐತಿ, ramesh gigajanagi ಎರಡು ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಓಟ್ ಆರಿಸಿ ಬರ್ತಾರ. ನಮ್ಮಲ್ಲಿ ಆರು ಎಮ್ ಎಲ್ ಎ ಅದಾವು, ನಾವು ಭಾಳ ಭಾರಿ ಇದೀವಿ, ನಾವು ಒಬ್ರಕ್ಕಿಂತ ಒಬ್ರು ದಮ್ ಅದೀವಿ, ದಪ್ಪ ಅದೀವಿ ಅಂದ್ರೆ ಏನು ನಡೀದಿಲ್ಲ.
ಆದ್ರೆ ನಾನು ಮಾತ್ರ ಎಂದರೂ ಗೋಳ್ಗುಮ್ಟ ಕಟ್ಸಿನಿ, ಉಪ್ಲಿ ಬುರ್ಜ ಮಾಡೀನಿ ಅಂತ ನಾನಂತೂ ಎಂದೂ ಹೇಳಲಿಲ್ಲ. ನಾನು ಹೇಳಿದ್ದೆ ಅವ್ರಿಗೆ, ಬ್ಯಾಡ್ರಪ್ಪ ಪ್ರಚಾರ ಅಂತ ಹೇಳಿದ್ರು ಕೂಡ ಬುಕ್ಕ ಪ್ರಿಂಟ್ ಮಾಡ್ಯಾರ. ನಮ್ಮ ಸರ್ಕಾರದಲ್ಲಿ, ಮೋದಿಯವರ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಪ್ರಿಂಟ್ ಮಾಡ್ಯಾರ. ಆದ್ರೆ ನನ್ನ ಆಸೆ ಒಂದೇ, ಒಬ್ಬ ದಲಿತ ಮನುಷ್ಯ ಬೇರೆ ಜನರ ಕಣ್ಣಾಗ ಉಳಿಬಾರ್ದಪ್ಪ, ಜನರ ಹೃದಯದಲ್ಲಿರಬೇಕು, ಅದಕ್ಕಾಗಿ ನನ್ನ ಪ್ರಚಾರ ಬೇಡ ಅಂತ ಹೇಳಿದ್ದೀನಿ. ನಾನು ನಿಜವಾಗಿ ನಾನು ಭಾಳ ಅದೃಷ್ಟವಂತ. ಇಂಥ ಒಂದು ಅಖಂಡ ಜಿಲ್ಲೆನಲ್ಲಿ, ಬಿಜಾಪುರ ಜಿಲ್ಲೆಯಲ್ಲಿ ಒಬ್ಬ ದಲಿತ ಮನುಷ್ಯನಾಗಿ ನಿಮ್ಮೆಲ್ಲರ ಮಧ್ಯೆ ನಾನು ಹನ್ನೆರಡು ಹನ್ನೊಂದು ಚುನಾವಣೆಗಳನ್ನು ನೀವು ಗೆಲ್ಲಿಸಿದ್ದು ನನ್ನ ಪುಣ್ಯ ಅಂಥೇಳಿ ನಾನು ಭಾವಿಸ್ಕೊ.